ಮಲೆನಾಡಿನ ಜನರಿಗೆ ಮಳೆ, ಕೆಸರು ಇದ್ಯಾವುದು ಹೊಸದಲ್ಲ. ಆದರೆ ಇದೇ ಮಲೆನಾಡಿನ ಮಣ್ಣಲ್ಲಿ ಮಳೆಗೂ ಕೆಸರಿಗೂ ಮಜಾ ಕೊಡೋ ಒಂದು ಥ್ರಿಲ್ಲಿಂಗ್ ಇವೆಂಟ್ ನಡೀತು. ಅದ್ಯಾವುದು ಅಂತೀರಾ? ಇದೇ ನೋಡಿ ಮಲ್ನಾಡ್ ಎಕೋ ಡ್ರೈವ್. ಕೊಪ್ಪ ತಾಲೂಕಿನ ಹಿರೇಕೂಡಿಗೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಗಡಿಗಲ್, ಅಸೂಡಿ, ದೊರಕಲ್ಲು, ಶೆಟ್ಟಿಹಡ್ಲು, ಗಣಪತಿಕಟ್ಟೆ, ಕವಡೆಕಟ್ಟೆ, ಬಿಳುಪಿನಕೊಪ್ಪ, ಮಾದ್ಲು, ಹೊಸ್ಕೇರಿ ಭಾಗಗಳಲ್ಲಿ ಕೊಪ್ಪ ಸ್ಪೋರ್ಟ್ಸ್ ಕ್ಲಬ್ ಆಯೋಜಿಸಿದ್ದ ಈ ಎಕೋ ಡ್ರೈವ್ ಭರ್ಜರಿಯಾಗಿ ನಡೆಯಿತು.
ನಾವು ಬೆಂಗಳೂರಿಂದ ಬಂದಿದ್ದೀವಿ. ಇದು 6ನೇ ವರ್ಷ ನಮ್ಮದು ಆಫ್ ರೋಡಿಂಗ್ ಮಾಡಿರೋದು. ಕೊಪ್ಪ ಟೀಮ್ನವ್ರು ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಒಳ್ಳೆ ಟರೇನ್, ಸ್ಟ್ರೀಮ್ ಇತ್ತು, ಅಪ್ ಹಿಲ್ ಇತ್ತು. ಮಕ್ಳಿಗೂ it's been safe. ನಾವು ಮಕ್ಳನ್ನೂ ಕರ್ಕೊಂಡು ಬಂದಿದ್ದೀವಿ. ಜಿಮ್ಮಿ, ಥಾರ್, ಜಿಪ್ಸಿ ಎಲ್ಲ ಭಾಳ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ.
ಇದು ಕ್ಲಬ್ ಆಯೋಜಿಸುತ್ತಿರುವ 8ನೇ ವರ್ಷದ ಎಕೋ ಡ್ರೈವ್ ಆಗಿರುವುದರಿಂದ ಸ್ಥಳೀಯರು ಮಾತ್ರವಲ್ಲದೆ ಮಂಗಳೂರು, ಬೆಂಗಳೂರು, ಮೈಸೂರು, ಚೆನ್ನೈ ಹೀಗೆ ಎಲ್ಲೆಡೆಯಿಂದ ವಾಹನ ಪ್ರಿಯರು ಭಾಗವಹಿಸಿದರು. USAಯಿಂದ ಬಂದ ಶಾಂತಿ ಹೆಗಡೆ ಮತ್ತು ಕನ್ನಡ ಸಿನಿನಟ ಪ್ರಮೋದ್ ಶೆಟ್ಟಿ ಕೂಡ ಈ ಡ್ರೈವ್ನಲ್ಲಿ ಪಾಲ್ಗೊಂಡಿದ್ರು.
ಹಾಯ್, ನಮಸ್ಕಾರ. ಕೊಪ್ಪ ಮೋಟರ್ ಸ್ಪೋರ್ಟ್ಗೆ ಬಂದಿದ್ದೀನಿ ಇವತ್ತು. ಅಂದರೆ ಭಾಳ ವರ್ಷದ ಕನಸು, ನನಗೂ ಕೂಡ ಓಡಿಸ್ಬೇಕು ಅಂತ ಒಂದು ಆಸೆ. ಅದು ಈ ವರ್ಷ ಫ್ಲ್ಯಾಗ್ ಆಫ್ ಮಾಡೋದ್ರ ಮೂಲಕ ನನಸಾಗ್ತಾ ಇದೆ ಅಂತ ಅನ್ಕೋತಾ ಇದ್ದೀನಿ. ಆ್ಯಂಡ್ ಅದ್ಭುತವಾದ ಒಂದು ಆರ್ಗನೈಸೇಷನ್. ಆ್ಯಂಡ್ thanks for ಎಂತ ನಮ್ಮ ಪೃಥ್ವಿ, thanks for Prithvi. ತುಂಬ ಅದ್ಭುತವಾಗಿ ಆರ್ಗನೈಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಲಾಸ್ಟ್ ಟೈಮ್ ಮಾತಾಡಿದ್ದೆ, ನಾನು ಪ್ರಾಮಿಸ್ ಮಾಡಿದ್ದೆ, ಕಾಂತಾರ ಶೂಟಿಂಗ್ ಮುಗಿದ ಮೇಲೆ ನಾನು ಖಂಡಿತ ಬರ್ತೀನಿ ಇದಕ್ಕೆ ಅಂತ. ಸೊ ಆ ಮಾತನ್ನು ಉಳಿಸ್ಕೊಳ್ಳೋದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. And I am very happy ಇದನ್ನೆಲ್ಲ ನೋಡ್ತಿದ್ದಂಗೆ. ನಾನು ಒಂದು ರೌಂಡ್ ಹಾಕಬೇಕು ಅಂತಿದ್ದೀನಿ.
I'm from USA and my niece and son-in-law live here. So he brought me to this event for the first time, but it was very interesting.
Very well planned. I think I enjoyed the whole trip. I've not finished it yet, but it was very exciting. The rides were very well planned.
ಕಾರ್ಯಕ್ರಮಕ್ಕೆ ಉದ್ಯಮಿ ವಿಶ್ವನಾಥ್ ಗದ್ದೆಮನೆ ಹಸಿರು ನಿಶಾನೆ ತೋರಿಸಿ ಚಾಲನೆ ನೀಡಿದರು. ನಂತರ 120ಕ್ಕೂ ಹೆಚ್ಚು 4x4 ವಾಹನಗಳು ಭತ್ತದ ಗದ್ದೆ, ತೋಟ, ಹಳ್ಳ ಹಾಗೂ ಕೃಷಿ ಜಮೀನುಗಳ ಹಾದಿ ಹಿಡಿದು ಅಡ್ವೆಂಚರ್ ಶುರು ಮಾಡಿದ್ವು. ಮಲೆನಾಡಿನ ಮಳೆಯ ನಡುವೆ ಕೆಸರಿನಲ್ಲಿ ಗಾಡಿ ಓಡಿಸುವುದೇ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಕೆಲ ವಾಹನಗಳಂತೂ ಕೆಸರಿನ ಗುಂಡಿಯಲ್ಲಿ ಸಿಲುಕಿ ಟ್ರ್ಯಾಕ್ಟರ್ಗಳ ಸಹಾಯದಿಂದ ಎತ್ತಿ ಹೊರತೆಗೆದ್ರು.
ತುಂಬ ಚೆನ್ನಾಗಿತ್ತು ಇವೆಂಟು. ಸುಮಾರು ಕಡೆ ಗಾಡಿ ಜಾರುತ್ತೆ ಅನ್ಕೊಂಡ್ವಿ, ಬಟ್ ನಮ್ಮ ಫಾರ್ ಡ್ರೈವರ್ ಸೂಪರ್ ಗಾಡಿ ಓಡಿಸ್ತಾ ಇದ್ರು. So very good, very good event.
Koppa Motors Sports Club ವಸತಿಯಿಂದ ಆಯೋಜಿಸಿರುವ ಕೊಪ್ಪ ಆಫ್ ರೋಡಿಂಗ್ ಇವೆಂಟ್ಗೆ ನಾನು ನನ್ನ ಸ್ನೇಹಿತರು ಕುಟುಂಬ ಸಮೇತರಾಗಿ ಈ ಒಂದು ಈವೆಂಟ್ಗೆ ನಾವೆಲ್ಲ ಬಂದಿದ್ವಿ. ಭಾಳ ಅದ್ಧೂರಿಯಾಗಿ ಕೊಪ್ಪದಲ್ಲಿರುವ ನಾಗರಿಕರು ಮತ್ತು ಇಲ್ಲಿರುವಂಥ ಸದಸ್ಯರು ಎಲ್ಲರೂ ಭಾಳ ಕೋಪ್ರೇಟ್ ಮಾಡಿದ್ದಾರೆ. ಕೊಪ್ಪ ನಾಗರಿಕರಿಗೆ ನಾನು thanks ಹೇಳ್ತೀನಿ. ಯಾವುದೇ ಥರದ ಅಡಚಣೆ ಇಲ್ಲದೆ ಸುಗಮವಾಗಿ ಇವನ ಒಂದು ಆಫ್ ರೋಡಿಂಗ್ ಇವೆಂಟ್ನ ಭಾಳ ಅದ್ಧೂರಿಯಾಗಿ ಮುಗಿಸ್ಕೊಟ್ಟಿದ್ದಾರೆ. ಇದೇ ಥರ ಕೊಪ್ಪ ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ ಅವರು ಇದೇ ಥರ ಆಯೋಜಿಸಿ ನಮ್ಮನ್ನು ಮನರಂಜಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಮಲೆನಾಡಿಗೆ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ಅಂದರೆ ತಪ್ಪಾಗಲಿಕ್ಕಿಲ್ಲ ಇದು. ಯಾಕಂದರೆ ಈ ಕಾರ್ಯಕ್ರಮಗಳು ಎಲ್ಲ ವ್ಯವಸ್ಥೆಗಳು ಇರ್ತಕ್ಕಂಥ ಕಡೆಗಳಲ್ಲಿ ಮಾಡೋದು ಬಹಳಷ್ಟು ಸುಲಭ ಇದೆ. ಆದರೆ ಮಲೆನಾಡಿನ ಈ ಒಂದು ಕೊಪ್ಪ ಅಂತ ಒಂದು ಕುಗ್ರಾಮ, ಇಲ್ಲಿ ಮಾಡಬೇಕಂದ್ರೆ ಅನೇಕ ಅಡೆತಡೆಗಳು ಬಂದರೂ ಸಹ ಅವುಗಳನ್ನು ಮೀರಿ ಸುಮಾರು 7-8 ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನು ಕೊಪ್ಪ ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ನ ಗೆಳೆಯರು ಮಾಡ್ತಾ ಇರೋದು ನಿಜಕ್ಕೂ ಶ್ಲಾಘನೀಯ ಕಾರ್ಯ. ನಾನು ಸಹ ಈ ಟ್ರ್ಯಾಕ್ನಲ್ಲಿ ಸಾಕಷ್ಟು ದೂರ ಬಂದೆ. ನಾನು ನಿಜಕ್ಕೂ ಒಂದು ಅದ್ಭುತವಾದ ಅನುಭವ ಇದು. ಮಲೆನಾಡಿನ ಇತ್ತೀಚಿನ ಅನೇಕ ಸಮಸ್ಯೆಗಳ ನಡುವೆ ಒಂದು ರಿಲ್ಯಾಕ್ಸ್ ಆಗಲಿಕ್ಕೆ ಬಹುಶಃ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ ಅಂತ ನಾನಂತೂ ಭಾವಿಸ್ತೀನಿ.
ಥ್ರಿಲ್ಲಿಂಗ್ ಎಕೋ ಡ್ರೈವ್ ನೋಡಲಿಕ್ಕೆ ಜನ ಕುಟುಂಬ ಸಮೇತರಾಗಿ ಸ್ನೇಹಿತರ ತಂಡ ಜೊತೆ ಬಂದಿದ್ರು. ಹಾಗೆ ಕೆಲವರು ಸಿಂಗಲ್ ಆಗೇ ಬಂದು ಸಖತ್ ಮಜಾ ಮಾಡಿದ್ರು. ಅದು ಅಲ್ಲದೆ ಮಹಿಳೆಯರು ಕೂಡ ನಾವೇನ್ ಕಮ್ಮಿ ಅನ್ನೋ ಹಾಗೆ ಪುರುಷರ ಜೊತೆಗೆ ಡ್ರೈವ್ ಮಾಡಿ ಸೈ ಎನಿಸಿಕೊಂಡ್ರು.
ಹಾಯ್, ನಾನು ಸಹಾನಾ ಶೆಟ್ಟಿ, ಬ್ಯಾಂಗ್ಳೂರ್ದು ಬರೋಂದುಲ್ಲೆ. 4 ವರ್ಷದಿಂಚ ಮೂಲು ಬರೋಂದುಲ್ಲೆ ಇವೆಂಟಿಗೆ. ಮಸ್ತ್ ಎಡ್ಡೆಡ್ ಆರ್ಗನೈಸ್ ಮಲ್ಪೇರ್ ಕೊಪ್ಪ ಟೀಮ್. ಇನ್ಫ್ಯಾಕ್ಟ್ ಇತ್ತೆ ಒಂಜಿ ವಾಟರ್ ಕ್ರಾಸಿಂಗ್ಲ ಕ್ರಾಸ್ ಮಲ್ತ. ಮಸ್ತ್ ಮಸ್ತ್ ಎಡ್ಡೆ ಇತ್ತುಂಡು, ಸಪೋರ್ಟ್ಲ ಉಂಡು, ಖುಷಿ ಆವೊಂದುಂಡು.
ಕೊಪ್ಪ ಮೋಟರ್ಸ್ ಕ್ಲಬ್ ಕೊಪ್ಪ ಇದರ ವತಿಯಿಂದ ಸುಮಾರು ಈ ವರ್ಷ 8ನೇ ವರ್ಷ ಸತತವಾಗಿ ಈವೆಂಟ್ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದು ಈ ವರ್ಷದ 8ನೇ ಇವೆಂಟು. ನಮ್ಮ ಟೀಮಲ್ಲಿ ಒಟ್ಟು 21 ಜನ ಮೆಂಬರ್ಸ್ ಇದ್ದೀವಿ. ಎಲ್ಲರೂ ಕೂಡ ಸೇರಿ ಒಂದು ಒಗ್ಗಟ್ಟಾಗಿ ನಾವು ಇದನ್ನು ಕೊಪ್ಪದ ಒಂದು ಇವೆಂಟ್ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಈ ಇವೆಂಟಿಗೆ ಭಾಳ ನಾನಾ ರಾಜ್ಯಗಳಿಂದ ಬಂದಿದ್ದಾರೆ. ಬೆಂಗಳೂರು ಹಾಗೂ ಭಾಳ ಕಡೆಯಿಂದ ಒಂದು 150ಕ್ಕೂ ಹೆಚ್ಚು ವೆಹಿಕಲ್ಗಳು ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ತುಂಬ ಎಂಜಾಯ್ ಮಾಡ್ತಾರೆ ಎಲ್ಲರೂ ಕೂಡ, ತುಂಬ ಖುಷಿಯಿಂದ ಇದು ಮಾಡ್ತಾರೆ. ಅದಕ್ಕೆ ಮಳೆ ಕೂಡ ಸಪೋರ್ಟ್ ಮಾಡ್ತಾರೆ ನಮಗೆ. ತುಂಬ ಒಂದು ಅದ್ಭುತವಾಗಿ ಇವೆಂಟ್ ನಡೀತಾ ಇದೆ. ಈಗ ಇದ್ರ ವಿಶೇಷ ಅಂದರೆ ಈ ಸರಿ ಕಾಂತಾರ ಟೀಮ್ ಕೂಡ, ಕಾಂತಾರದ ಟೀಮ್ಗಳು ಕೂಡ ನಮ್ಮೊಟ್ಟಿಗೆ ಇವತ್ತು ಈ ಇವೆಂಟಿಗೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದೊಂದು ಭಾಳ ವಿಶೇಷ ಅನ್ನಿಸ್ತಾ ಇದೆ ಈಗ ಈಗಿನ ಪರಿಸ್ಥಿತಿಗೆ. ಭಾಳ ಒಂದು ಅದ್ಭುತವಾಗಿ ನಡೀತಾ ಇದೆ. ಈಗ ಗಡಿಕಲ್ಲು ಈ ಭಾಗದ ಗ್ರಾಮಸ್ಥರೆಲ್ಲ ತುಂಬ ಭಾಳ ದೊಡ್ಡ ಮಟ್ಟದ ಸಹಕಾರ ಮಾಡಿದ್ದಾರೆ. ಎಲ್ಲರ ಕೋಆಪ್ರೇಷನಲ್ಲಿ ಹಾಗೂ ನಮ್ಮ ಕ್ಲಬ್ ಮೆಂಬರ್ಸ್ಗಳು ಎಲ್ಲ ವಾಲಂಟಿಯರ್ಸ್ ಪರವಾಗಿ ತುಂಬ ಚೆನ್ನಾಗಿ ನಡೀತಾ ಇದೆ. ತುಂಬ ಧನ್ಯವಾದಗಳು ಈ ಗ್ರಾಮಸ್ಥರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳು. ಯಾಕೆಂದರೆ ಇದು ನಾವು ಈ ಭಾಗದಲ್ಲಿ ಹೆಚ್ಚು ಕಡಿಮೆ 4ನೇ ಇವೆಂಟ್ ನಾವು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಭಾಳ ಮಟ್ಟದ ಒಂದು ಸಹಕಾರ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಕ್ಲಬ್ಗೂ ಕೂಡ ಒಂದು ಸಪೋರ್ಟ್ ಆಗ್ತಾಯಿದೆ. ಮತ್ತು ಈ ಭಾಗದ ಎಲ್ಲ ಒಂದು ಹೋಮ್ ಸ್ಟೇಗಳಿಗೆ, ಊರಿಗೆ ಒಳ್ಳೆ ಬಿಸ್ನೆಸ್ ಆಗ್ತಾಯಿದೆ, ಅನುಕೂಲ ಆಗ್ತಾಯಿದೆ. ಎಲ್ಲ ಒಂದು ಕಡೆ ಬಂದು ನಾವು ಟೂರಿಸಮ್ ಡೆವಲಪ್ ಆಗುತ್ತೆ ಅಂತ ನಮ್ಮ ಉದ್ದೇಶ. ಸತತ 8ನೇ ವರ್ಷದಿಂದ 8ನೇ ವರ್ಷ ಪ್ರತಿ ಒಂದು ರೆಸಾರ್ಟ್ಗಳಲ್ಲೂ ಕೂಡ ನಾವು ಒಂದೊಂದು ದಿನ ಒಂದು ಇವೆಂಟ್ ಅಥವಾ ಪಾರ್ಟಿ ಆರ್ಗನೈಸ್ ಮಾಡ್ತೀವಿ, ಸ್ಟೇಗಳ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಸೌಂದರ್ಯಗಳು ಏನು ಟೂರಿಸಮ್ ಪ್ಲೇಸ್ಗಳಿದೆ ಮತ್ತು ನಮ್ಮ ಮಲೆನಾಡಲ್ಲಿ ಏನು ವಿಶೇಷತೆ ಇದೆ ಅನ್ನೋದನ್ನು ಅವರು ಈ ಈವೆಂಟ್ ಒಟ್ಟಿಗೆ ಬೇರೆ ವಿಚಾರಗಳನ್ನು ಅಂದರೆ ಈಗ ಏನಿಲ್ವ ಟೂರಿಸಮ್ ಪ್ಲೇಸ್ಗಳನ್ನ ವಿಸಿಟ್ ಮಾಡ್ತಾರೆ. ಅದೆಲ್ಲದೂ ಕೂಡ ಒಂದು ನಮ್ಮ ಊರು ಈ ಭಾಗದ ಕೊಪ್ಪದ ಭಾಗದ ಒಂದು ಟೂರಿಸಮ್ ಡೆವಲಪ್ಮೆಂಟ್ಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ಭಾವನೆ. ಹಾಗಾಗಿ ಈ ವಿಚಾರವಾಗಿ ಸಹಕಾರ ಮಾಡಿರ್ತಕ್ಕಂಥ ಮಾಧ್ಯಮದವರಿಗೆ, ಗ್ರಾಮಸ್ಥರಿಗೆ ಹಾಗೂ ನಮ್ಮ ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆರ್ಥಿಕವಾಗಿ ಸಹಾಯ ಮಾಡಿದ್ದಾರೆ ಭಾಳಷ್ಟು ಜನ, ಎಲ್ಲರಿಗೂ ಕೂಡ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ.
ನಾವು ಬೆಂಗಳೂರಿಂದ ಬಂದಿರೋದು. ನಾವು ಬೆಂಗಳೂರಿಂದ ನಾವೊಂದು ಗ್ರೂಪಲ್ಲಿ ಬಂದಿದ್ದೀವಿ, ಬೆಂಗಳೂರು ಟೀಮ್ ಅಂತ. ನಾವೊಂದು 6 ಗಾಡಿ ಬಂದಿದ್ದೀವಿ. 6 ಗಾಡಿಯಲ್ಲಿ ಒಂದು 16 ಜನ ಬಂದಿದ್ದೀವಿ. ಸೊ ನಮ್ಮವ್ರದ್ದು ಒಂದು ಗಾಡಿ ಬರ್ತಿದೆ ಫಾರ್ಚುನರು, ನಮ್ಮ ಬೆಂಗಳೂರಿಂದ ಜಿಬ್ರಾನ್ ಅಂತ ಹೇಳ್ಬಿಟ್ಟು, ಅವ್ರದ್ದು ಫಾದ್ ಅಂತ ಹೇಳ್ಬಿಟ್ಟು ಕೇರಳದಿಂದ ಓಡಿಸ್ತಾ ಇದ್ದಾರೆ. ನಾವು ಒಂದು 16 ಜನ ಬಂದಿದ್ದೀವಿ ಬೆಂಗಳೂರಿಂದ. We came in 4 ಟಾರ್ ಗಾಡಿಯಲ್ಲಿ ಬಂದಿದ್ದೀವಿ, ಒಂದು 2 ಜಿಪ್ಸಿಯಲ್ಲಿ ಬಂದಿದ್ದೀವಿ. So we are enjoying a lot. ಇದು ಮಲೆನಾಡು ಒಂಥರ ಮಳೆ, ಫಾಗು ಎಲ್ಲ ಒಂಥರ ಸೂಪರ್ ಆಗಿದೆ ಅಂತ ಎಂಜಾಯ್ ಮಾಡಬೇಕಂತ ಬರ್ಬೇಕು ನಾವಿಲ್ಲಿ. ಇಯರ್ಲಿ ಒನ್ಸ್ ಒಂದು ಕೊಪ್ಪ ಇವೆಂಟ್ ಮಾಡ್ತಾರಲ್ವ, ಆ ಕೊಪ್ಪ ಇವೆಂಟು ಸೂಪರ್ ಆಗಿರುತ್ತೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಇದು ಅಮೋಘ 8ನೇ ವರ್ಷ. ಈ ವರ್ಷವೂ ಅದ್ಭುತವಾಗಿ ಎಲ್ಲ ರೀತಿಯೂ ಎಲ್ಲರೂ ಎಂಜಾಯ್ ಮಾಡುವಂಥ ಒಂದು ಆಫ್ ರೋಡ್ ಈವೆಂಟನ್ನು ಕೊಟ್ಟಿದ್ದೀವಿ ಕೊಪ್ಪ ಮೋಟರ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ. ಈವೆಂಟಿಗೆ ಬಂದವರು ಎಲ್ಲರೂ ಖುಷಿಯಲ್ಲಿದ್ದಾರೆ. ಅದ್ರ ಜೊತೆಯಲ್ಲಿ ನಾವು ತುಂಬ ಈಗ ಆಲ್ಮೋಸ್ಟ್ ಒಂದು 2 ಮಂತ್ಸಿಂದ ಇಷ್ಟೆಲ್ಲ ಕಷ್ಟಪಟ್ಟು ಒಂದು ಟ್ರ್ಯಾಕ್ ರೆಡಿ ಮಾಡಿ ಈ ಲೆವೆಲಿಗೆ ಬಂದಿದೆ.
ನಾವು ಕೊಪ್ಪ ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ಬಿಂದ ಮಲ್ನಾಡ್ ಎಕೋ ಡ್ರೈವ್ ಅಂತ ಹೇಳಿ ಈಗ ಆಫ್ ರೋಡ್ ಕಾರ್ಯಕ್ರಮವನ್ನು ಆರ್ಗನೈಸಿದ್ದೀವಿ. ಇದು ಸತತವಾಗಿ 8ನೇ ವರ್ಷದಿಂದ, ಓವರಾಲ್ ನಾವು 15ನೇ ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ.
ಸೊ ಇದಕ್ಕೆ ಇಷ್ಟು ವರ್ಷದಿಂದ ಕಾರ್ಯಕ್ರಮ ಈ ಥರ ಸಕ್ಸಸ್ಫುಲ್ ಆಗಿ ನಡೆಯೋಕ್ಕೆ ಮೇನ್ ಕಾರಣ ಬಂದ್ಬಿಟ್ಟು ನಮ್ಮ club members and more over ನಮ್ಮದು ಟೀಮ್ ವರ್ಕ್. ಅದಾದಮೇಲೆ ಜೊತೆಗೆ ನೀವೇನು ನೋಡ್ತಾ ಇದ್ದೀರಿ, ಸುತ್ತಮುತ್ತ ನಾವು ಯಾವುದು ಪರಿಸರದಲ್ಲೇ ಕಾಡೊಳಗೆ ಯಾವುದು ಅರಣ್ಯದೊಳಗೆ ಮಾಡ್ತಿಲ್ಲ, ಎಲ್ಲದೂ ಪ್ರೈವೇಟ್ ಪ್ರಾಪರ್ಟಿಯಿಂದ ಹಿಡಿದು ಅವ್ರದ್ದು RTC ತಗೊಂಡು ಎಲ್ಲ ರೆಕಾರ್ಡೆಡ್ ಜಾಗದಲ್ಲೇ ಮಾಡಿರೋದು. ಜೊತೆಗೆ ಇನ್ನೊಂದೇನು ಅಂತಂದರೆ, ಇಷ್ಟು ಕಾರ್ಯಕ್ರಮ ಮಾಡಲಿಕ್ಕೆ ಜೊತೆಗೆ ಏನು ಊರಿನವ್ರದ್ದು ಸಪೋರ್ಟ್ ತುಂಬ ಇರೋದ್ರಿಂದ ನಮಗೆ ಇಷ್ಟು ಇಷ್ಟು ವರ್ಷದಿಂದ ಮಾಡಲಿಕ್ಕಾಯಿತು. ಆ್ಯಂಡ್ ಅದರೊಟ್ಟಿಗೆ ನಮಗೆ ಪೊಲೀಸ್ ಇಲಾಖೆ ಆಗಲಿ, ಜೊತೆಗೆ ಸುತ್ತಮುತ್ತ ಇರುವ ಎಲ್ಲ ಹಿರೇಕೊಡಿಗೆ ಗ್ರಾಮ ಪಂಚಾಯತಿ ಆಗಲಿ, ಎಲ್ಲರೂ ನಮಗೆ ತುಂಬ ಅಂದರೆ ತುಂಬ ಸಹಕಾರ ಮಾಡಿದ್ದಾರೆ. ಆದ್ದರಿಂದ ಇಷ್ಟು ವರ್ಷದಿಂದ ನಡ್ಸ್ಕೊಂಬರೋಕ್ಕಾಗ್ತಾ ಇದೆ.
ನಾಡಿನ ನಿಸರ್ಗದ ನಡುವೆ ನಡೆದ ಈ ಮಲ್ನಾಡ್ ಎಕೋ ಡ್ರೈವ್ ಎಲ್ಲರಿಗೂ ಸಖತ್ ಖುಷಿಯ ಅನುಭವ ಕೊಟ್ಟಿದ್ದಂತೂ ನಿಜ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ನ್ಯೂಸ್ಗಾಗಿ Chikkamagaluru live channel subscribe ಮಾಡಿ.